ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದ ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶಿವ ಬಸವ ಜಯಂತಿ ಆಚರಣೆ ಹಾಗೂ ಶ್ರೀ ದುರಂಡೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ರವಿವಾರ ದಿನಾಂಕ ಇಪ್ಪತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಸ್ಥಳ ಶ್ರೀ ಕಲ್ಮೇಶ್ವರ ಮಂದಿರ ಸೊಲ್ಲಾಪುರದಲ್ಲಿ. ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ ನಿರಂಜನ ಜಗದ್ಗುರು ಪಂಚಮ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿದಿನವೂ ಶ್ರೀ ದುರಂಡೇಶ್ವರ ಪುರಾಣ ಪ್ರವಚನ ಖ್ಯಾತ ಪ್ರವಚನಕಾರರಾದ ಪರಮಪೂಜ್ಯ ಶ್ರೀ ಗುರುದೇವ ದೇವರು ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತ್ಯಾನಟ್ಟಿ ಇವರಿಂದ ಜರುಗ್ತಾ ಇದೆ. ಇಂದು ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಕಲ್ಮೇಶ್ವರ ದೇವರಿಗೆ ಮುಂಜಾನೆ ಅಭಿಷೇಕ ಹಾಗೂ ರಾತ್ರಿ ಈ ಒಂದು ದುರಂಡೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮ ಮುಕ್ತಾಯ ಸಮಾರಂಭ ಮತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರಿಮಠ ಹತ್ತರಗಿ ಇವರಿಂದ ಆಶೀರ್ವಚನ ನಡೆಯಿತು. ಈ ಕಾರ್ಯಕ್ರಮದ ಶರಣು ಶರಣಿಯರು ಹಾಗೂ ಸೊಲ್ಲಾಪುರ ಗ್ರಾಮದ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಉದ್ಯಮಿ ಅಶೋಕ್ ಮಸ್ತಿ ಇವರು ಇಂದಿನ ಪ್ರಸಾದದ ಸೇವೆ ಮಾಡಿದ್ದರು. ಕಾರ್ಯಕ್ರಮ ಭಕ್ತಿಮಯವಾಗಿ ಜರುಗ್ತಾ ಇದೆ. TEJ PRABHU NEWS, Solapur.
ಪ್ರವಚನ ಕೇಳುವ ಅಭಿರುಚಿ ಐತಿ, ಕೇಳಬೇಕು ನಾಲ್ಕು ನುಡಿ. ವರ್ಷದೊಳಗೊಮ್ಮೆ ನಮ್ಮ ಬಸವಣ್ಣನ ಒಂದು ಜಯಂತಿ ಬರ್ತತಿ. ಆ ಸಂದರ್ಭದೊಳಗ ಒಂದು ವಾರ ನಾವು ಕೇಳಿದಪ್ಪ ಅಂದ್ರ ವರ್ಷಾನು ವರ್ಷ ನಮಗ ಪುಣ್ಯ ಸಂಗ್ರಹ ಆಗ್ತತಿ ಅನ್ನೋದೊಂದ ನಿಮ್ಮ ವಿಶ್ವಾಸ. ಅದಕ್ಕ ಭಕ್ತನಲ್ಲಿ ಏನ್ ಬೇಕು ಅಂತಂದ್ರ ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸ ಬೇಕು. ಇವು ನಾಲ್ಕ ಇಲ್ಲದಿಲ್ಲ ಅಂದ್ರ ಏನಾಗ್ತೈತ್ರಿ ಸ್ವಾಮಿಗಳು ಅಂದ್ರ ಈ ಕಾಂಪೌಂಡ್ ಒಳಗ ಬರಾಕ ಆಗೋದಿಲ್ಲ. ಆ ಕಡೆ ಆ ಕಡೆ ಏ ಬರ್ಬೇಕಂತೇವ್ರ, ಬರ್ಬೇಕು ಬರ್ಬೇಕಂತೇವ್, ಅದು ಬರ್ನು ಬಿಡುವ. ಇವನ್ ಕಾಲ ಈ ಕಡೆ ಬರೋದಿಲ್ಲ, ಮತ್ತೆ ಅದ್ಯಾಕೆ ಬರ್ಬಿಡು. ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸ ನೋಡ್ರಿ ಎಷ್ಟು ಚಲೋ ಹೇಳಿದಾರೆ ಶರಣರು. ನಾಳೆ ಹುಗ್ಗಿ ಪ್ರಸಾದ ಮಾಡ್ಬೇಕಾದ್ರ ರವಾ ಬೇಕು, ಬೆಲ್ಲ ಬೇಕು, ಅದಕ್ಕೆಲ್ಲ ಮಸಾಲೆ, ಶುಂಠಿ, ಏಲಕ್ಕಿ, ಲವಂಗ ಎಲ್ಲ ಬೇಕು, ಕಸಕಸಿ ಬೇಕು. ಆಮೇಲೆ ನೀರ್ ಹಾಕಿ ಕುದಿಸ್ಬೇಕು. ಹಂಗ ಅವಾಗ ಪ್ರಸಾದ ಆಗ್ತೈತಿ. ಹಂಗ ಈ ಪ್ರವಚನಕ್ಕ ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸ ಇವು ನಾಲ್ಕು ಇದ್ದಾಗ ಮಾತ್ರ ಇಲ್ಲಿ ಜ್ಞಾನ ದಾಸೋಹ ಅನ್ನೋದ ಬಂದ್ ನಮಗ ಸ್ಥಾಪನೆ ಆಗ್ತೈತಿ, ಸ್ಥಾಪನೆ ಆಗ್ತೈತಿ. ಅದಕ್ಕಾಗಿ ಪ್ರವಚನ ಇಡೋದು. ಪ್ರವಚನದ ಉದ್ದೇಶ ಏನಪ್ಪಾ ಅಂತಂದ್ರ ಭಕ್ತರಲ್ಲಿ ಭಕ್ತಿಯು ಬೆಳೆಯಬೇಕಾಗಿ ಅದಕ್ಕೆ ಪ್ರವಚನ ಇಡೋದು. ಮತ್ತೆ ಹೋದ ವರ್ಷ ಪ್ರವಚನ ಹಚ್ಚಿದ್ವಲ್ರಿ, ಹೌದು. ಈ ವರ್ಷ ಹೌದು, ಮುಂದಿನ ವರ್ಷ ಮತ್ತೆ ಪ್ರವಚನ ಹಚ್ಚಬೇಕು. ಮತ್ತೆ ಯಾಕ್ರಿ ಹಿಂಗ್ಯಾಕದ? ಹಿಂಗ್ಯಾಕಂತಂದ್ರ ಮುಂಜಾನೆ ಒಂಬತ್ತರೊಳಗ ನಾಷ್ಟಾ ಮಾಡ್ತೀರಿ, ಮಾಡಬೇಕ್ರಿ. ಡಾಕ್ಟರ್ ಹೇಳ್ಯಾರ ಶುಗರ್ ಕಡಿಮೆ ಆಗ್ಬೇಕು, ಬಿ ಪಿ ಲೆವೆಲ್ ಉಳಿಯಂಗಿಲ್ಲ, ಮತ್ತ ಹಾ ಶುಗರ್ ಇವು ಎಲ್ಲ ಲೆವೆಲ್ ಉಳಿಬೇಕಾದ್ರೆ ನಾಷ್ಟಾ ಮಾಡಬೇಕು.
ನೂರು ರೂಪಾಯಿ ಇರ್ತೈತಿ. ಅದನ್ನೇನ್ ಮಾಡಕ್ ಹೋಗ್ಬೇಡ್ರಿ.
ಮತ್ತ ಊಟ್ರೆ ಊಟ ಎರಡು ಗಂಟೆದೊಳಗೆ ಆಗಬೇಕು.
ತಿಂದ್ರ ಹೊಟ್ಟೆ ಕಾಣ್ತೈತಿ ಅವ್ರಿಗೆ. ಅಲ್ಲಿ ಒಳಗೆ ಹೋಗಿ ತಿಂದ್ರಿ ಅದು ಕಾಣ್ತೈತಿ ಅವ್ರಿಗೆ.
ಮತ್ತ ಸಂಜೆ ಆರು ಎಂಟು ಒಂಬತ್ತರೊಳಗೆ ಊಟ ಆಗ್ಬೇಕು ನೋಡ್ರಿ.
ಅಂತಾವೆಲ್ಲ ಈ ತರ ಇದು ಮಾಡ್ತಾರೆ, ಅವಲಂಬನೆ ಮಾಡ್ಕೊಂಡು ಹೋಗ್ತಾರ. ತಿಳಿತ್ರ ನಿಮಗೆ ಹೊರಗೆ ಬರ್ಬೇಕಾದ್ರ ಹತ್ತು ಸಾಮಾನು ತಗೊಂಡಿದ್ರೆ ಹತ್ತ ಸಾಮಾನು ಕೆಲಸ ಆಗ್ತೈತಿ.
ಇದು ಬರೇ ಮಿನಿಮಮ್ ಹೇಳತ್ತೇವ್ ನಾವು. ಉಪವಾಸದಂತೂ ಈಗ ಹೇಳಂಗಿಲ್ಲ, ಉಪವಾಸ ಮಾತು ಕತಿ ಬಹಳ ದೊಡ್ಡದು.
ಹನ್ನೊಂದು ಸಾಮಾನು ಇತ್ತಂದ್ರ ಅದಕ್ಕೆ ಕಮ್ಮಿ ಮಾಡಕ್ ಹೇಳ್ಬೇಕು.
ದಿನಚರ್ಯ ಪ್ರಕಾರ ಈ ಸ್ಥೂಲವಾಗಿರ್ತಕ್ಕಂಥ ಓಡಾಡ್ತಕ್ಕಂಥ ಶರೀರಕ್ಕ ಮೂರ್ ಟೈಮ್ ಆಹಾರ ಬೇಕು.
ಅದಕ್ಕೆ ಏನಂತ ಒಂದ್.
ಹಂಗ ಆತ್ಮಕ್ಕ ಆಧ್ಯಾತ್ಮ ಅಂತಕ್ಕಂಥ ಧಾರ್ಮಿಕ ಚಿಂತನೆ ಇದಕ್ಕೆ ವರ್ಷ ವರ್ಷ ಬೇಕ ಬೇಕು ಅಂದಾಗನ ಇದು ಮನುಷ್ಯ ಕೆಲಸ ಮಾಡ್ತೈತಿ. ಇದು ಶರೀರ ಹೆಂಗ ಆಹಾರ ಕೊಟ್ರೆ ಕೆಲಸ ಮಾಡ್ತೈತಿ, ಹಂಗ ಈ ಯಾವ ಆತ್ಮಕ್ಕ ಮನಸ್ಸಿಗೆ ಆಧ್ಯಾತ್ಮ ಅನ್ನೋದ ಚಿಂತನೆ, ಧರ್ಮ ಚಿಂತನೆ, ಪ್ರವಚನ, ವಚನ ಬಸವಣ್ಣವರ ಜಯಂತಿ ನಿಮಿತ್ತವಾಗಿ ನಾವು ಕೊಟ್ಟು ಅಂದ್ರ ವರ್ಷದವರೆಗೆ ಆದ ಕೆಲಸ ಮಾಡ್ತೈತಿ. ಯಾವುದು ಮನಸ್ಸು ಹಗರಾಗೈತಿ. ದಿವಸ ಜಗಲಿ ಮ್ಯಾಗಿನ ದೇವರ ಪೂಜೆ ಮಾಡ್ತೇವೆ. ದಿವಸ ಜಗಲಿ ಮ್ಯಾಗಿನ ದೇವರ ಪೂಜೆ ಯಾಕೆ ಮಾಡ್ತೇವೆ ಅಂದ್ರ ಮನೆಯು ಆನಂದವಾಗಿರ್ಲಿ, ಮನಸ್ಸ ಶಾಂತವಾಗಿರ್ಲಿ, ಮನಸ್ಸು ಹಗುರಾಗಿರ್ಲಿ, ಈ ಸಂಸಾರದ ಜಂಜಾಟ, ದುಃಖ, ದುಮ್ಮಾನ, ಸಂಕಟ, ಕಂಟಕ ಎಲ್ಲಾ ಪರಿಹಾರ ಮಾಡಪ್ಪ. ಮತ್ ಏನು ಕೊಡುದು ದೇವ್ರ ಅಂದ್ರ.
ಬಳಗ ನೀನು ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು ಪತಿ ಲಿಂಗಪತಿ ಹರ ಹರ ಮಹಾದೇವ.
ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ, ಜಗದ್ಗುರು ದುರ್ದುಂಡಿ.